ಎಲ್ಲರಿಗೂ ಇವತ್ತು ಯು ಕೆ ಜಿ ಮಕ್ಕಳಿಗೆ ಮೈ ಸೆಲ್ಫ್ ಮೈ ಫ್ಯಾಮಿಲಿ ಹೇಳ್ಕೊಡ್ತಾ ಹಾಯ್ ಹೇಳ್ಕೊಡ್ಲಿ ಮೈ ಸೆಲ್ಫ್ ಮೈ ಫ್ಯಾಮಿಲಿ ಓಕೆ ಮೈ ಫ್ಯಾಮಿಲಿ ಇಲ್ಲಿ ಚಿತ್ರ ಚಿತ್ರಕಣ ಹ್ಞೂ ಚಿತ್ರ ಕಾಣಸ ಎಲ್ಲರಿಗೂ ಹಾಂ ಇವ್ರು ಮದರ್ ಇವ್ರ ಫಾದರ್ ಎಲ್ಲ ಸಿಸ್ಟರ್ ಹಾಂ ನೋಡ ಕಝಿನ್ ಇವ ಇವಾಗ ಕಝಿನ್ಸ್ ಇವರು ಅಂಕಲ್ ಆಂಟಿ ಮತ್ತೆ ಇವರು ನಿಮ್ಮ ಅಂಕಲ್ ಆಂಟಿ ಮಕ್ಳರು ಹ್ಞೂ ಆಮೇಲೆ ಗ್ರ್ಯಾಂಡ್ ಮದರ್ ಗ್ರ್ಯಾಂಡ್ ಫಾದರ್ ಬ್ರದರ್ ಇದು ನೀನು ಯಾರ್ಯಾರ ಹುಡುಗರು ನಿಮ್ಮ ನಿಮ್ದು ನೀವು ಇಂಟ್ರೊಡಕ್ಷನ್ ಮಾಡ್ಕೋಬೇಕು ಹೇಳ್ಕೊಡ್ತೇನೆ ಹೆಂಗ ಅಂತಂದ್ರೆ ವಾಟ್ ಈಸ್ ಯುವರ್ ನೇಮ್ ನಾನೀಗ ಕೇಳ್ತೀನಿ ವಾಟ್ ಈಸ್ ಯುವರ್ ನೇಮ್ ನಿನ್ನ ಹೆಸರೇನು ವೆರಿ ಗುಡ್ ಹೌ ಓಲ್ಡ್ ಆರ್ ಯು ನಿನ್ನ ವಯಸ್ಸೆಷ್ಟು ಐದು ವರ್ಷ ಆರು ವರ್ಷನ ಫೈವ್ ಇಯರ್ಸ್ ಓಲ್ಡ್ ಎಷ್ಟು ನಿನ್ನ ವಯಸ್ಸೆಷ್ಟು ಅಂತ ಕೇಳಿದೆ ನಾನು ಹೌ ಲ್ಡ್ ಆರ್ ಯು ಐದು ವರ್ಷನ ಐದು ವರ್ಷ ಓಕೆ ವೆನ್ ಈಸ್ ಈಸರ್ ಬರ್ತ್ಡೇ ಇವೆಲ್ಲ ಕೇಳ್ತಿದ್ದೆ ನನ್ನ ಕ್ವಶನ್ ವೆನ್ ಈಸ್ ಈಸರ್ ಬರ್ತಡೆ ನಿನ್ನ ಬರ್ತ್ಡೇ ಯಾವಾಗೈತಿ ನಿಮ್ಮ ಬರ್ತ್ಡೇ ಯಾವಾಗ ಹತ್ತಿಬಿಟ್ಟೆ ನಿಂಗೆ ಗೊತ್ತೈತಿ ನಿಂಗೆ ಹೆಂಗ ಗೊತ್ತೈತಿ ಬಡ್ಡೆ ಬರ್ಡೇ ಹೋಗಿ ವರ್ಷಕ್ಕ ಬಡ್ಡೇ ಗೊತ್ತೈತಿ ತಿಳ್ಕೊಂಬ ಅಂತ ನಾಳೆ ಆಮೇಲೆ ವಾಟ್ ಯುವರ್ ನೇಮ್ ಅಪ್ಪನ ಹೆಸರೇನ ಮಹೇಶ್ ವಾಟ್ ಈಸ್ ಯುವರ್ ಮದರ್ ನೇಮ್ ಮಮ್ಮಿ ಹೆಸರೇನ ಗೀತಾ ಹೌ ಮೆನಿ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಡು ಯು ಹ್ಯಾವ್ ನಿಂಗೆ ಎಷ್ಟು ಜನ ಅಣ್ಣ ತಂಬರ್ ಅದಾರ ಅಕ್ಕ ತಂಗಿಯರು ಅದಾರ ಎಷ್ಟು ಚೆನ್ನ ಅದಾರ ತಮ್ಮ ಇಷ್ಟನ ಅದರ ಒಬ್ಬ ತಮ್ಮ ಹೇಳ ಆಕೆ ಬಾಯ್ ಮಾತಾಡ್ತೇಳೆ ಅಲ್ಲ ನೀನ ಹೇಳ ತಮ್ಮ ಐತ ತಂಗಿ ತಂಗಿ ಐತು ಒಂದ್ ತಮ್ಮ ಐತಿ ನಿಂಗೆ ನಿಂಗೆ ಫ್ಯಾಮಿಲಿ ಅಂದ್ರೆ ಇಷ್ಟ ತುಂಬಾ ಇಷ್ಟನಾ ಇಷ್ಟನಾ ತುಂಬಾ ಇಷ್ಟನಾ ಹ್ಞೂ ನೆಕ್ಸ್ಟ್ ಯಾರು ಅದ್ವಿತ್ ಕೇಳ್ತೀನಿ ವಾಟ್ ಇಸ್ ಯುವರ್ ನೇಮ್ വെരി ഗുഡ് ഹൗ ഓൾ ആർ യു അല്ല നിന്നെ ഏജ് എസ് ഐത് വർഷം ഓൾഡ് ഐ എം ഐയർ ഓൾഡ് ജോർ ഹേഴ്ബം ഫൈവ് ഇയർസ് ഓൾഡ് ജോർ ഫൈവ് ഇയർസ് ഓൾഡ് വെൻ ഈസ് യുവർ ബർത്ത് ഡേ मै बर्तडेज है मै बर्तडेज फेब्रवरी गाट युवर फादर नेम मै फादर नेम दयानंद वाट युवर मदर नेम मै मदर नेम ఏ నిమ్మీసరేనా జోర్ హా హ్రదర్స్టర్స్ డు యూ హ్ తమ్మ యేష్ అదారా ఒడ్ అదారా నేను వేదాంత వాట్ ఈస్ యువర్ నేమ్ మై నేమ్ ఈ ಐ ಫೈವ್ ಇಯರ್ಸ್ ಓಲ್ಡ್ ಓಕೆ ವೆನ್ ಈಸ್ ಯುವರ್ ಈಸ್ ಆನ್ ಹಾಂ ಯಾವಾಗೈತ ಬರ್ತಡೆ ಸೆಪ್ಟೆಂಬರ್ ಎಷ್ಟು ಹದಿನಾರು ಸೆಪ್ಟೆಂಬರ್ ಸಿಕ್ಸ್ಟೀನ್ ಹೇಳರ್ಟೀನ್ ವೇರ್ ಡಿ ಯು ಲೈವ್ ಯು ಲೈವ್ ಎಲ್ಲಿ ವರ್ಷವಾಗಿರ್ತೀನಿ ಯಾವ ಊರಾಗಿರ್ತಿ I live in. Mm -hmm. I live in Bedagao. in Ha. What is your father name? Vinod. Appa Neeser. What is your mother name? Vinod. Okay. He. My father name is. My father is... Na? Vinod. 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 My mother name is.

ಐ ಆಮ್ ಫೈವ್ ಇಯರ್ಸ್ ಓಲ್ಡ್ ವೆನ್ ಈಸ್ ಯರ್ ಬರ್ತಡೆ ಮೈ ಬರ್ತಡೆ ಈಸ್ ಆರ್ ಆಗಸ್ಟ್ ಸುಲಾಯ ತಾರೀಕು ಅಗಸ್ಟ್ ಅಂತಂದು ವೇ ಡಿ ಯು ಲೈವ್ ವೇ ಡ್ಯೂ ಲೀವ್ ಎಲ್ಲಿ ವಾಸವಾಗಿರ್ತೀನಿ ನೀನು ಯಾವ ಇನ್ ಬೆಳಗಾವಿ ಹೇಳ Huh, what is your father's name my father name is my father's name is ramesh okay what is your mother name ramesh. my mother name is my mother's name is yeah. Aishwarya. Ah, okay how many brothers and sisters do you have another yeah? one obbeki i have one brother and who? ಒನ್ ಸಿಸ್ಟರ್ ಮೊನ್ನೆ ತ ನಿಮ್ಮ ತಮ್ಮ ಹುಟ್ಟಿದ್ನಿಲ್ವ ಹ್ಞೂ ಡೂ ಡೂ ಲವ್ ಯುವರ್ ಫ್ಯಾಮಿಲಿ ಇಂತ ಫ್ಯಾಮಿಲಿ ಪ್ರೀತಿ ಮತ್ತೆ ತುಂಬ ಅಲ್ಲ ತುಂಬ ಇಷ್ಟಪಡ್ತೀಯಲ್ಲ ಹಾಂ ನೋಡಿ ಮೈ ಸೆಲ್ಫ್ ಹೆಂಗೆ ಹೇಳಬೇಕು ಅನ್ನೋದು ಹೇಳ್ಕೊಡ್ತೇನೆ ಅಂತ ಹೆಂಗೆ ಹೇಳ್ಕೊಡ್ ಬರೀ ಇದನ್ನು ಮಾಡಿರಿ ಬೈ ಬಿಟ್ಟು ಹೇಳ್ಬೇಡ್ರಿ ವಾಟ್ ಈಸ್ ಯುವರ್ ನೇಮ್ ಅಂತ ಕೇಳಿದಾಗ ಮೈ ನೇಮ್ ಈಸ್ ಆದ್ಯಾ ಹಿಂಗೆ ಹೇಳ್ಬೇಕು ಹೌ ಓಲ್ಡ್ ಆರ್ ಯು ಐ ಆಮ್ ಫೈವ್ ಇಯರ್ಸ್ ಓಲ್ಡ್ ವೆನ್ ಇ ವಾಸ್ ವೆನ್ ಈಸ್ ಯುವರ್ ಬರ್ತ್ಡೇ ನಿಮ್ಮ ಬರ್ತಡೆ ಯಾವಾಗ ಅಂತ ಕೇಳ್ತಾರೆ ನಿಮ್ಮ ಬರ್ತಡೆ ಹೇಳ್ಬೇಕು ಮೈ ಬರ್ತಡೆ ಈಸ್ ಆನ್ ಆಗಸ್ಟ್ ಟ್ವೆಂಟಿ ನೈನ್ ವೇರ್ ಡು ಯು ಲೈ ಲೀವ್ ನೀವು ಎಲ್ಲೇ ಬಸ್ ಅವಾಗಿರ್ತೀರಿ ಐ ಲೀವ್ ಸಿನ್ ಬೆಳಗಾಂ ವಾಟ್ ಈಸ್ ಯುವರ್ ಫಾದರ್ ನೇಮ್ ಮತ್ತೆ ಯಾರ ಕಡೆ ಇರ್ತೀರಿ ಕೃಷ್ಣನ್ ಕಡೆ ಇರ್ತೀನಿ ಬೆಳಗಾವ್ದಾಗ ಇರಲ್ಲ ಕೃಷ್ಣನಗರ ನೇಮ್ದೆ ಆತ ಅಲ್ಲ ವಾಟ್ ಈಸ್ your ಫಾದರ್ ನೇಮ್ ಅಂತ ಕೇಳಿದ್ರೆ ಮೈ ಫಾದರ್ ನೇಮ್ ಈಸ್ ಹೇಳಬೇಕು ನೀನು ನಿಮ್ಮ ಅಪ್ಪರ ಹೆಸ್ರು ಹೇಳಬೇಕು ಮೈ ಫಾದರ್ ನೇಮ್ ಈಸ್ ಹಿಂಗೆ ನಿಮ್ಮ ಅಪ್ಪರ ಹೆಸ್ರು ಏನೈತಿ ಅಂತ ಹೇಳ್ಬೇಕು ವಾಟ್ ಈಸ್ ಯುವರ್ ಮದರ್ ನೇಮ್ ಮೈ ಮದರ್ ನೇಮ್ ಈಸ್ ನಿಮ್ಮ ತಾಯಿ ನೇಣುಕಾ ಇಲ್ಲ ಏನೋ ನಿಮ್ಮ ಹೆಸರು ನಿಮ್ಮ ತಾಯಿ ಹೆಸ್ರು ಹೇಳಬೇಕು ಓಕೆ ಹೌ many ಬ್ರದರ್ಸ್ and ಸಿಸ್ಟರ್ಸ್ ನಿಮಗೇನು ಎಷ್ಟು ಚೆನ್ನಾಗಾರ ಅಕ್ಕ ತಂಗಿರೋ ಅಣ್ಣ ತಮ್ಮರೋ ಇಬ್ರು ಇದ್ರ ಐ ಹ್ಯಾವ್ ಟು ಸಿಸ್ಟರ್ಸ್ ಆ್ಯಂಡ್ ಟು ಬ್ರದರ್ಸ್ ಇಲ್ಲಾಂದರೆ ಐ ಹ್ಯಾವ್ ಒನ್ ಬ್ರದರ್ ಆ್ಯಂಡ್ ನೋ ಸಿಸ್ಟರ್ ಇದ್ರೆ ಬರೀಬೇಕಿಲ್ಲ ಅಂದರೆ ಎಲ್ಲ ನಿಮ್ಗೆ ಫ್ಯಾಮಿಲಿ ಅಂದರೆ ತುಂಬ ಪ್ರೀತಿ ಮಾಡ್ತೀರಲ್ಲ ಯಸ್ ಅಂತ ಅನ್ಬೇಕು ಓಕೆ ಐ ಲವ್ ಮೈ ಫ್ಯಾಮಿಲಿ ವೆರಿ ಮಚ್ ಹೌದಿಲ್ಲ ಹಿಂಗೆ ಮೈ ಸೆಲ್ಫ್ ಹಿಂಗೆ ಸ್ಕೂಲಲ್ಲಿ ಕೇಳ್ತಾರೆ ಬೇರೆ ಸ್ಕೂಲಲ್ಲಿ ಹೋದಾಗ ಹಿಂಗೆ ಹೇಳಬೇಕು ನೋಡ ಏನೋ ತಿಳಿದು ಬಾಯ್ ಎಲ್ಲರಿಗೂ ಬಾಯ್